ಪರೀಕ್ಷೆಯನ್ನು ಎದುರಿಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪೋಷಕರಿಗೆ ಇಲ್ಲಿದೆ ಕೆಲವೊಂದು tips. ವಿದ್ಯಾರ್ಥಿಗಳು ಪರೀಕ್ಷೆಗೆ ತಯಾರಾಗುವಂತಹ ಸಂದರ್ಭದಲ್ಲಿ ಮನೆಯ ವಾತಾವರಣ ಹೇಗಿರಬೇಕು? ಅವರ ಓದಿಗೆ ಪೂರಕವಾಗಿರತಕ್ಕದ್ದು ಏನು? ಶಾಂತಿಯುತ ಹಾಗೂ ಸಹಕಾರಪೂರ್ಣ ವಾತಾವರಣವನ್ನು ವಿದ್ಯಾರ್ಥಿಗಳಿಗೆ ಸೃಷ್ಟಿಸಿಕೊಡುವುದು ಹೇಗೆ? ಉದಾಹರಣೆಗೆ ಜೋರು ದನಿ ಮತ್ತು ಟಿವಿ, ಮೊಬೈಲ್ ಫೋನ್ ಸಂಭಾಷಣೆ ಮತ್ತು ಜೋರು ದನಿಯ ಮಾತುಕತೆಗಳು ವಿದ್ಯಾರ್ಥಿಗಳ ಏಕಾಗ್ರತೆಯನ್ನು ಹಾಳು ಮಾಡುತ್ತವೆ. ಕೆಲವು ಮನೆಗಳಲ್ಲಿ ಯಾರೇನೇ ಕೆಲಸ ಮಾಡುತ್ತಿದ್ದರೂ ಟಿವಿಯನ್ನು ಜೋರು ದನಿಯಲ್ಲಿ ಇಟ್ಟಿರಲಾಗುತ್ತದೆ. ವಾರ್ತೆಗಳು, ಸೀರಿಯಲ್ಗಳು ಅಥವಾ ಕ್ರೀಡಾ ಚಾನೆಲ್ಗಳು ಓಡುತ್ತಿರುತ್ತವೆ. ಪರೀಕ್ಷಾ ಸಮಯದಲ್ಲಿ ಹಿರಿಯರಾದವರು ತಾವೇ ಖುದ್ದಾಗಿ ಇವುಗಳಿಂದ ದೂರ ಉಳಿಯಬೇಕು ಅಥವಾ ಹೆಡ್ಫೋನ್ಗಳನ್ನು ಬಳಸುವುದು ಉತ್ತಮ. ವಿದ್ಯಾರ್ಥಿಯೊಬ್ಬ ಕೋಣೆಯಲ್ಲಿ ಓದುತ್ತಿದ್ದಾನೆ ಎಂದರೆ ನಡುಮನೆಯಲ್ಲಿ ಜೋರಾಗಿ ಕ್ರಿಕೆಟ್ ಆಟದ ವೀಕ್ಷಣೆ, ಗದ್ದಲ ನಡೆಯುತ್ತಿದ್ದರೆ ಆತ ಓದುವುದಾದರೂ ಹೇಗೆ? ವಿದ್ಯಾರ್ಥಿಯ ಮೇಲೂ ಅತಿ ಒತ್ತಡ ತಾರದೆ ಅವನೂ ಸೇರಿದಂತೆ ದಿನಕ್ಕೆ ಇಂತಿಷ್ಟು ನಿಮಿಷದ ವೀಕ್ಷಣೆ ಎಂಬ ನಿಯಮವನ್ನು ಪಾಲಿಸಬಹುದಲ್ಲವೇ? ಇಂದು ಹೇಗಿದ್ದರೂ ರೆಕಾರ್ಡಿಂಗ್ ಸೌಲಭ್ಯವಿದೆ. ತಮಗಿಷ್ಟವಾದಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ರೆಕಾರ್ಡ್ ಮಾಡಿಕೊಂಡು ಪರೀಕ್ಷೆ ಮುಗಿದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ನೋಡಬಹುದು. ಹಾಗೂ ಪರೀಕ್ಷಾ ಸಮಯದಲ್ಲಿ ಮನೆಯ ವಾತಾವರಣವು ತಿಳಿಯಾಗಿರಬೇಕು. ಏಕೆಂದರೆ ವಿದ್ಯಾರ್ಥಿಗಳು ಹಲವಾರು ಕಾರಣಗಳಿಂದ ಒತ್ತಡಕ್ಕೆ ಒಳಗಾಗಿರುತ್ತಾರೆ. ನಿರೀಕ್ಷೆಗಳು, ಸಹಪಾಠಿಗಳ ಸ್ಪರ್ಧೆ, ಸೋಲಿನ ಭಯ ಇವೆಲ್ಲವೂ ಅವರನ್ನು ಕಾಡುತ್ತಿರುತ್ತದೆ. ಇಂತಹ ಸಂದರ್ಭದಲ್ಲಿ ಮನೆಯವರು ಅವರ ಮನೋಭಾವವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಆದ್ದರಿಂದ ವಿದ್ಯಾರ್ಥಿಯ ಏಕಾಗ್ರತೆಯನ್ನು ಹೆಚ್ಚಿಸಲು ಸುಲಭವಾಗುತ್ತದೆ. ಜೊತೆಗೆ ಪರೀಕ್ಷೆಯನ್ನು ಸಮಾಧಾನ ಚಿತ್ತದಿಂದ ಎದುರಿಸುವಂತಹ ಧೈರ್ಯವನ್ನು ಮನೆಯವರು ನೀಡುವುದು ಉತ್ತಮ. ಜೊತೆಗೆ ಕುಟುಂಬದ ಅತಿ ಹೆಚ್ಚಿನ ನಿರೀಕ್ಷೆಗಳು ವಿದ್ಯಾರ್ಥಿಗಳಲ್ಲಿ ಬೇಸರವನ್ನು ಹಾಗೂ ಅಸಹಾಯಕತೆಯನ್ನು ಮೂಡಿಸಿ ಅಧ್ಯಯನದಲ್ಲಿ ಏಕಾಗ್ರತೆಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತವೆ. ಇನ್ನು ಆರೋಗ್ಯಕರವಾದ ಆಹಾರ, ಜಂಕ್ ಫುಡ್ಗಳನ್ನು ಪರೀಕ್ಷಾ ಸಮಯದಲ್ಲಿ ಮಕ್ಕಳು ಸೇವಿಸದಂತೆ ಜಾಗ್ರತೆ ವಹಿಸಬೇಕು. ಮೊದಲೇ ಆತಂಕದಲ್ಲಿರುವಂತಹ ಕಾರಣದಿಂದಾಗಿ ಅವರ ಹೊಟ್ಟೆಯು ಆಮ್ಲವನ್ನು ಉತ್ಪತ್ತಿ ಮಾಡುತ್ತಿರುತ್ತದೆ. ಇಂತಹ ಸಂದರ್ಭದಲ್ಲಿ ಚಿಪ್ಸ್, ಸಾಫ್ಟ್ ಡ್ರಿಂಕ್ಸ್ ಅಥವಾ ಎಣ್ಣೆಯಲ್ಲಿ ಕರಿದಂತಹ ಪದಾರ್ಥಗಳನ್ನು, ಪಿಜ್ಜಾ, ಬರ್ಗರ್ ಇವುಗಳನ್ನು ತಿನ್ನುವುದರಿಂದ ಜಠರಾಮ್ಲವನ್ನು ಹೆಚ್ಚು ಮಾಡುತ್ತದೆ. ಪೌಷ್ಟಿಕ ಆಹಾರ, ಹಣ್ಣುಗಳು, ಕಾಳುಗಳು ಮತ್ತು ಮನೆಯಲ್ಲಿಯೇ ತಯಾರಿಸಿದಂತಹ ಆಹಾರ ದೇಹದ ಮತ್ತು ಮಾನಸಿಕ ಶಕ್ತಿಯನ್ನು ಜೊತೆಗೆ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ. ಓದುವ ಸಂದರ್ಭದಲ್ಲಿ ಮಕ್ಕಳಿಗೆ ಮಧ್ಯೆ ಮಧ್ಯೆ ಲಘು ಆಹಾರವನ್ನು ಹಾಗೂ ಪಾನೀಯವನ್ನು ಕೊಡುವುದು ಒಳ್ಳೆಯದು. ಅದರಲ್ಲಿ ಹಣ್ಣಿನ ರಸ, ಹರ್ಬಲ್ ಟೀ, ಪೌಷ್ಟಿಕಯುಕ್ತ ಲಘು ಆಹಾರವಾದಂತಹ ಬಾದಾಮಿ ಅಥವಾ ವಾಲ್ನಟ್ಗಳನ್ನು ಸಹ ಕೊಡಬಹುದು. ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿಶ್ರಾಂತಿಯೂ ಕೂಡ ಅತ್ಯಗತ್ಯವಾಗಿರುತ್ತದೆ. ಓದುವಂತಹ ಸಂದರ್ಭದಲ್ಲಿ ಆಗಾಗ ವಿರಾಮ ಪಡೆಯುವುದರಿಂದ ವಿದ್ಯಾರ್ಥಿಗಳ ಸ್ಮರಣ ಶಕ್ತಿ ಹೆಚ್ಚುತ್ತದೆ. ಜೊತೆಗೆ ವಿದ್ಯಾರ್ಥಿಯು ದಿನಕ್ಕೆ ಕನಿಷ್ಠ 6ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡಲೇಬೇಕು. ಮಧ್ಯರಾತ್ರಿಯನ್ನು ಮೀರಿ ಓದುವಂತಹ ಸಂದರ್ಭಗಳಲ್ಲಿ ಪೋಷಕರು ಮಕ್ಕಳಿಗೆ ವಿಶ್ರಾಂತಿಯನ್ನು ಪಡೆಯಲು ಪ್ರೇರಣೆ ನೀಡಬೇಕು. ಪರೀಕ್ಷೆ ಬರೆಯುವುದು ಒಬ್ಬರೇ ಆದರೂ ಮನೆ ಮಂದಿಯೆಲ್ಲ ಆತಂಕ ಪಡದೆ ಸಹಕರಿಸಬೇಕು. ಮನೆಯಲ್ಲಿ ಸಹಜವಾದ ವಾತಾವರಣಗಳನ್ನು ನೀಡುವುದರ ಮೂಲಕ ತಮ್ಮ ಮಕ್ಕಳಿಗೆ ಸಂದರ್ಭಾನುಸಾರ ತಾವು ಪರೀಕ್ಷಾ ದಿನಗಳಲ್ಲಿ ಎದುರಿಸಿದಂತಹ ಕೆಲವು ಸಮಸ್ಯೆಗಳನ್ನು ಅಥವಾ ನಡೆದಂತಹ ಕೆಲವು ಹಾಸ್ಯ ಪ್ರಸಂಗಗಳನ್ನು ತಮ್ಮ ಮಕ್ಕಳೊಂದಿಗೆ, ಕಿರಿಯರೊಂದಿಗೆ ಹಂಚಿಕೊಂಡು ವಾತಾವರಣವನ್ನು ತಿಳಿಗೊಳಿಸಬಹುದು.